ಮಗ ಹೇಳೋದು ಹೇಳಿ ಅವಳಿಗೆ, ಅವಳು ಏನು ಆಟ ಮಾಡ್ತಾ ಕುಂತವಳೆ ಅಲ್ಲೇ ಮಾಡಬೇಕು ಅಂದ್ಬಿಟ್ಟು. ನೀನು ಕೇಳಿದಲ್ಲಪ್ಪ, ಅದು ಚೆನ್ನಾಗಿಲ್ಲ ಹಂಗೆ ಹಿಂಗೆ ಹೋಗಿ ಕೇಳಪ್ಪ ಒಂದ್ಸತಿ ಅಂತ. ಅದಕ್ಕೆ ಕೇಳೋದು ಕೇಳಿನಿ, ಒಪ್ತೇಲ್ಲ. ಅದೇನು ಮಾತಾಡಬೇಕು ಅದೇನು ಹೇಳ್ಬೇಕು ಕೇಳ್ಬಿಡು, ಅದೇನೋ ಹೇಳ್ತೀನಿ ಅಂದಲ್ಲ.
ನೀನು ಸರಿ ಕಣ್ ಮರೆ, ಏನು ನನ್ನ ಮಗಳು ಮದುವೆ ಮಾಡೋಕ್ಕೆ ನ್ಯಾಯ ತೀರ್ಮಾನದವರು ಒಂದು ಹತ್ತೂರಲ್ಲಿ ಸೇರಿಸ್ಬಿಡಿ ಅತ್ತಗೆ. ಅದೊಂದು ನ್ಯಾಯವ ತೀರ್ಮಾನವ? ಮನೇಲಿ ಓಡಾಡ್ಕೊಂಡು ಮದುವೆ ಮಾಡೋಕ್ಕೆ ನ್ಯಾಯ ಮಾಡ್ಬೇಕಾ? ಚೆನ್ನಾಗಿ ಆಡ್ತೀಯ ಬಿಡು ನೀನುವೆ. ಇದೇ ನಿಂಗಂತಿದಿ ನೀನು? ಓ.
ಓ ಮುಚ್ಚು ಬಾಯ, ಮುಚ್ಚೋ ಬಾಯ, ನೀನೇ ಸರಿ ಎಲ್ಲ ಮಾತ್ಕೊಳ್ತಿರೋಳು. ನಾವು ನ್ಯಾಯ ತೀರ್ಮಾನ ಮಾಡಕ್ಕೆ ಬಂದಿಲ್ಲ ಕಣವ. ನೋಡವ, ಇವತ್ತಿಗೂ ಹೇಳ್ತಾನೆ ಪುಟಿ ಕೇಳಿಸ್ಕೊ. ಶೋಭಾ, ನಮ್ಮ ಅಣ್ಣ ಏನಂದ ಅಂತ ಅನ್ನು. ಅವನಂತೂ ನನಗೆ ಒಂದು ಚೂರು ಇಷ್ಟ ಇಲ್ಲ. ನನಗೇನೋ ಅವ್ನು ನೋಡಿದ್ರೆ ಅವನು ಒಳ್ಳೆ ಕಣ್ಣ ಕಾಣ್ತಾನೆ, ಅವನೇನು ಸಭ್ಯಸ್ನ ಕಂಡ ನಿಮ್ಮ ಕಣ್ಗೆ, ಅವನ ಕಣ್ಣು ನಿನ್ನ ಕಣ್ಗೂ ಚೆನ್ನಾಗಿ ಕಾಣ್ಬೇಕಷ್ಟೇ, ನಮ್ಗಳ ಕಣ್ಣು ಚೆನ್ನಾಗಿ ಕಾಣ್ತಾ ಇಲ್ಲ.
ಕಲ ಚೆನ್ನಾಗಿ ಕಾಣ್ತಿದಾನ, ಚೆನ್ನಾಗಿದ್ದಾನ? ಚೆನ್ನಾಗಿಲ್ಲ ಕತ್ ಬಿಡು, ಚೆನ್ನಾಗಿಲ್ಲ ಕತೆ ಬಿಡಪ್ಪ ಹೇಳ್ದಲ್ ನೀನು. ಅಯ್ಯೋ ಭಗವಂತ, ಹಿಂಗೂ ಕಾದಾಡ್ಬೋದು ಉಯ್ಕೊಂಡಾರ ಮನೇಲಿ. ಎಲ್ಲಾರೇ ಒಂದು ಒಳ್ಳೆ ಕಾರ್ಯ ಶುಭ ಕಾರ್ಯವ ಹೆಂಗ್ ನಗ್ನಗಿತ ಮಾಡ್ಯಾರ ಪುಣ್ಯಾತ್ಮರು. ಹಿಂಗೂ ಕಾದಾಡ್ಕೊಂಡು ಕಾದಾಡ್ಕೊಂಡು ನಿಂತ್ಕೋತಾರೆ ಇವ್ರಂಗೆ.
ಹ್ಞೂ ಕಣವ, ಕಾದಾಡ್ತೇವಿ, ಕಾದಾಡ್ತಾ ಕುಂತೀವಿ. ಸುಮ್ಮನೆ ಬಾಯ ಮುಚ್ಕೊಂಡು ಕೂತ್ಕೋವ. ಏ ನೀನೇ ಸರಿ ಎಲ್ಲ ಮಾತ್ಕೊಳ್ತಿರೋಳು. ನೋಡವ, ನಾವು ಕಾದಾಡಕ್ಕಲ್ಲ, ನಮಗೆ ನಾಳೆ ದಿವಸಕ್ಕೂ ಈಗ ನೀನು ಒಪ್ಕೊಂಡಿದ್ದೀಯ, ನಿನ್ನ ಮಗಳು ಒಪ್ಕೊಂಡವಳೆ, ಮಾಡೋಕ್ಕೆ ನನಗೇನು ತೊಂದರೆ ಇಲ್ಲ. ಅದು ಎಷ್ಟಾರೆ ಖರ್ಚಾಗಲಿ ನಾನು ಮದುವೆ ಮಾಡೋ ಜವಾಬ್ದಾರಿ ನಂದು, ನಾನು ಮಾಡೇ ಮಾಡ್ತೀನಿ. ನಾಳೆ ದಿವಸಕ್ಕೆ ಇಂಥ ಕರ್ಕೊಂಡೋಗಿ ಸಿಕ್ಸ್ತಲ್ಲ ಅಂತ ನಿನ್ನ ಬಾಯಲ್ಲಿ ಒಂದು ಮಾತು ಬರೋಂಗಿಲ್ಲ. ಅಪ್ಪ ನೀನು ಇದೆಯೇ, ನೀನು ಇದೆಯೇ, ನೀ ಪುಟಿ ನೀನು ಅಷ್ಟೇ, ಶೋಭಾ ನೀನು ಇದ್ದಿ, ಅವ್ವನೂ ಅದೇ ಅಪ್ಪನೂ ಅದೇ. ನಾನೇನು ಇಲ್ಲಿಗಂತೂ ಮಾಡೋಕೆ ನಂಗೆ ಇಷ್ಟ ಇಲ್ಲ ಈ ಸಂಬಂಧಕ್ಕೆ. ನೀವುಗಳು ಒಪ್ಕೊಂಡಿರೋದು ನಾನು ಮಾಡ್ತೀನಿ. ಆದರೆ ನಾಳೆ ದಿವಸಕ್ಕೆ ಏನಾರೇ ಒಂದು ಉರುಟು ದೊಂಕ್ತು, ನಾನು ಯಾವುದೇ ಕಾರಣಕ್ಕೂ ಜವಾಬ್ದಾರಿ ಆಯ್ಕಿಲ್ಲ. ಏನವ ಗೊತ್ತಾಯ್ತವ ನಿನಗೆ? ನಾಳೆಗೆ ಹಿಂಗಾಯ್ತು ಹಿಂಗೆ ಬಿಡ್ತು ನೀನು ಮಾಡಿದೆ ಮೊಟ್ಟೆ ಅಂತ ನನ್ನ ಮೇಲೆ ಬಂದರು ಮಾತ್ರ ನಾನು ಮುನ್ಸಾಗಿರೋಕೆ ಹೇಳ್ತೇನೆ ಕೇಳ್ಕೊಬಿಡು. ನಾನು ಅದೇ ಬೇರೆ ಲೆಕ್ಕ ಆಗೋಗ್ತದೆ ಆಗ, ಆಯಿತಾ?
ಅಯ್ಯೋ ಆಯ್ತು ಅಪ್ಪ, ಆಯಿತು, ಮಾಡೋದು ಕಲಿ ನೀನು. ನೀನು ಬೇರೆದಕ್ಕೆಲ್ಲ ತಲೆಗೆಡ್ಸ್ಕೊಬೇಡ. ನಮ್ಗೆ ಅಲ್ಲಿ ಸಂಪೂರ್ಣವಾಗಿ ಇಷ್ಟ ಆಗದೆ ಮಾಡು. ನಿನ್ಯಾಗ ದೂರವ ನಾವು, ನಿನ್ಯಾಗ ದೂರ ಹಂಗಿರೋದು? ಈಗ ಹೇಳ್ತಾ ಇದೆಯಲ್ಲ ಬಾಯ್ಬಿಟ್ಟೆಯ. ನಿನಗೆ ಯಾಕಪ್ಪ ಅಂತೇನಾಗಿರೋ ನೀನು ಗಂಡು ಮನೆ ನೋಡಕ್ಕೆ ಬರ್ತಿತ್ತಿಲ್ವಾ ನೀನು? ನೀನು ಗಂಡು ಮನೆ ನೋಡಕ್ಕೆ ಬರ್ದಾನೆ ಇರ್ತಿದ್ದ? ಬರುವೆ ನಿನಗೆ ತಂಗಿ ಬೇಕಾಗಿದ್ರೆ ಬೇಡ, ಏನೋ ಒಂದು ಜವಾಬ್ದಾರಿ ಕಳ್ಕೋಬೇಕು ಅಂತ ಹಿಂಗೆ ಅಂತಿದೀಯೇ. ಆಯಿತು, ನೀನು ಯಾವುದೇ ಜವಾಬ್ದಾರಿನ ಓದ್ಕೊಳ್ಳೋದು ಬೇಡಪ್ಪ, ಏನು ನೀನು ಕಷ್ಟಪಡೋದು ಬೇಡ, ಸರಿಯಾ? ಹ್ಞೂ ಆಯಿತು, ಮದುವೆ ಮಾಡು. ಅದು ನನ್ನ ಮಗಳಿಗೆ ಹಣೆ ಬರ್ದಲ್ಲಿ ಬರ್ದಂಗೆ ಆಯ್ತದೆ. ಯಾರು ಹಣೆಯಲ್ಲಿ ಯಾರು ಬರೆಯೋಕ್ಕಾಗಿಲ್ಲ. ನಮ್ಗಂತೂ ಒಪ್ಪಿಗೆ ಆಗದೆ ಮಾಡೋದು ಕಲಿ ಅಷ್ಟೇ, ಅದು ಬಿಟ್ಟು ಇನ್ನೇನು.
ಉಂಡೆ ನಾಳೆಗೆ ನೋಡುವೆ ಸುಮ್ಕಿರು ನಿನ್ನ ಪರಿಸ್ಥಿತಿ ಹೆಂಗಾಯ್ತದೆ ಅಂದ್ಬಿಟ್ಟು. ನಾನು ಏನಂದೆ ಅನ್ನು. ಅಲ್ಲ, ಯಾರು ನೆರಮನೆಯವರು ಬಂದು ನಮ್ಮ ಮನೆ ಒಳಗೆ ಬಾಗ್ಲು ಹಾಕೊಂಡಿದ್ರೆ, ನಾವು ಬಾಗಿಲು ತೊಟ್ಟಿದ್ರೆ ನೆರಮನೆ ಬಂದು ಬಾಗಿಲು ತೆಗಿತಾಳೆ ಅಂದ್ರೆ ಅದು ಏನು ಅರ್ಥ? ಅದು ಏನು ಅರ್ಥ? ಅಕ್ಕಪಕ್ಕದಲ್ಲಿ ವಿಚಾರ್ಸಕ್ಕೂ ಬಿಡ್ನಿವಲ್ಲ ನೀನು. ಏನು ಮದುವೆ ಅಂದ್ರೆ ಸದ್ರ ಅನ್ಕೊಬಿಟ್ಟಿದ್ಯಾ, ಮಕ್ಳು ಆಟ ಅನ್ಕೊಬಿಟ್ಟಿದ್ಯಾ? ಬರೀ ಬೇಜು ಕುರ್ಚಿ TV gas ಅದೇ ಅದೇ ಇದದೇ ಅನ್ಕೊಂಡು ನೀನು ಹೊಲ್ಕೊಂಡ್ರೆ ಏನು ಎಂತು ಅಂತ ಪಕ್ಕ ಪಕ್ಕದಲ್ಲಿ ವಿಚಾರ್ಸಕ್ಕೆ ನೀನು ಬಿಡ್ನಿವಲ್ಲ ನೀನು. ನಾನೇನು ಹೊಟ್ಟೆ ಉರಿ ಮಾಡ್ತಿದ್ನಾ? ಯಾಕೆ ನನ್ನ ಮಗಳಲ್ವ ಅವಳು? ನೀನು ಒಬ್ಳೇ ಎತ್ತಿರೋಳು ನಂಗೆ ಆಡ್ತೀಯಲ್ಲ ನೀನು. ಆಯಿತು ಕಣವ, ನಿನ್ನ ಇಷ್ಟ, ಹೆಂಗೆ ಬೇಕು ಹೇಳು.
ಅಯ್ಯೋ ಕೂತ್ಕೋ, ನೀನು ಮಾಡಿರೋದು ನೋಡಿನಿ ಕಣ. ನೀನು ಹೊಸಿಯ ಏನು ನನ್ನ ಮಗಳು ಅಂದ್ಕೊಂಡು ಬಟ್ಟಾಡ್ತಾ ಇದ್ದೀನಿ ನೀನು. ಮದುವೆ ಮಾಡಬೇಕು ಅಂದ್ಬಿಟ್ಟು ಹೊಸಿ ಬಟ್ಟಾಡ್ತಾ ಇದ್ದೀರಾ. ಅಲ್ಲಿ ಹೇಳ್ ಕಳ್ಸಾರ, ಇಲ್ಲಿ ಹೇಳ್ ಕಳ್ಸಾರ, ಅದೇ ಆಯಿತು. ಒಬ್ರಿಗೆ ಒಂದು ಚಮ್ ನೀರು ಕೊಡ್ಲಿಲ್ಲ ನನ್ನ ಮಗಳು, ಒಂದು ಲೋಟ ಕಾಫಿ ಕೊಡ್ಲಿಲ್ಲ. ಏನೋ ಒಂದು ಒಳ್ಳೇದಾಗದೆ ಇಲ್ಲಿ ಬಂದವ್ರೆ ತಾನೆ. ನಮಗೂ ಸಂಪೂರ್ಣವಾಗಿ ಒಪ್ಪಿಗೆ ಆಗದೆ, ನನ್ನ ಮಗಳಿಗೂ ಒಪ್ಪಿಗೆ ಆಗದೆ. ಹಣೆ ಬರ ಯಾರು ಬರೆಯೋಕ್ಕಾಗಿಲ್ಲ ಆಯ್ತಾ? ನಮ್ಗೆ ಅಲ್ಲಿ ಇಷ್ಟ ಆಗದೆ ಮಾಡೋದು ಕಲೀರಿ. ಅಪ್ಪನ ಮಗನು ಅದೇ ವಾದ ಮಾಡಿರಿ, ನನಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀರಾ. ಯಾಕೆ ವರದಕ್ಷಿಣೆ ಗಿರದಕ್ಷಿಣೆ ಕೇಳ್ತಾರೆ ಅಂತ ನೋಡು. ವರದಕ್ಷಿಣೆ ಪರದಕ್ಷಿಣೆ ಮಾತಲ್ಲಿ ಮಾತ್ರ ಅದು ಇದು ಅನ್ಕೊಂಡು ಕಿತ್ತಾಕಿದ್ರು ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಅದು ಎಷ್ಟೇ ಅಲ್ಲಿ ನೀವು ಅಲ್ಲಿಗೆ ಮಾಡಬೇಕು.
ಮಾಡಲಿ ಬಿಡ್ಲ.
ಅಲ್ಲಿಗೆ ಮಾಡ್ಲಂತ ಅವಳ ಮಗಳ. ಇವತ್ತು ನನ್ನ ಮಗಳಾಗಿಲ್ಲ ಅವಳು, ಅವಳ ರೋನ್ ಮಗಳಾಗವಳೆ. ಪುಟಿ ನಿಂದೆಂಗೆ?
ಅವ್ವ ಎಲ್ಲಿ ಹೇಳ್ತದ ಅಲ್ಲಿಗೆ ಆಗೋದು ನಾನು. ನನಗೆ ಅಲ್ಲಿಗೆ ಮಾಡಿದ್ರಲ್ಲಿ ಮಾಡು, ಇಲ್ಲ ಮಾಡೇ ಬೇಡ ನೀನು.
ಇನ್ನೇನಪ್ಪ, ನಿನ್ನ ಮುಂದ್ಗಡೆ ಕೇಳಿನಿ, ನಾಳೆ ದಿವಸಕ್ಕೆ ಉರುಟು ದೊಂತು ಹಂಗೆ ಹಿಂಗೆ ಅಂತ ನನ್ನ ತಕ್ಕ ತಿರಂಗಿಲ್ಲ ಸುದ್ದಿಯ. ಎಷ್ಟು ಖರ್ಚಾದ್ರು ಸಿಕ್ಕರೆ ನಾನು ಮಾಡ್ತೀನಿ, ಖರ್ಚಿಗೆ ನಾನು ಭಯ ಪಡ್ತಿಲ್ಲ. ನಿನಗೆ ಗೊತ್ತಪ್ಪ, ನಾವು ಏನಾದ್ರು ಮಾತಾಡ್ಬೋದು, ಏನಾದ್ರು ಬೊಗಳ್ಬೋದು, ನೀನು ಗೊತ್ತು ನನ್ನ ಬಗ್ಗೆ. ನಾನು ಎಷ್ಟು ಯತ್ನೆ ಮಾಡ್ತಾ ಇದ್ದಾನೆ ಇರೋಳ ತಂಗೆ ಒಳ್ಳೆ ಕಡೆಗೆ ಮದುವೆ ಮಾಡಬೇಕು, ಒಳ್ಳೆ ಮನೆಗೆ ಸೇರಿಸ್ಬೇಕು ಅಂತಲೇ ನಾನು ಬಟಾಡ್ತಾ ಇರೋದು. ಆದರೆ ನಾವು ಮಾಡ್ತಾ ಇರೋದು ನಮ್ಮ ಮನ್ಸಲ್ಲಿ ಇರೋದು ಅವ್ನು ಗೊತ್ತಿಲ್ಲ. ಆಯಿತಾ, ಇರಲಿ ಪರವಾಗಿಲ್ಲ, ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕಿಲ್ಲ ನಾನು, ಯಾರನ್ನೂ ಒಪ್ಸೋಕ್ಕಾಯ್ಕಿಲ್ಲ ಇವತ್ತಿನ ಕಾಲದಲ್ಲಿ. ಆಯಿತಾ?
ಅಯ್ಯೋ ನಾನು ನೋಡಿನಿಯಪ್ಪ, ನಾನು ನೋಡಿ ನಾವು ಹೆಣ್ಣಿಗೆ ಮದುವೆ ಗಂಡು ಬಂದ ತಕ್ಷಣ ಎರ್ತಿ ಕರ್ಕೊಂಡೋಗಿ ಅತ್ತೆ ಮನೆ ಬಿಟ್ಟಿರೋನು ನೀನು. ಬಾ ಮಗ ಬಂದ ತಕ್ಷಣ ಹೇಳ್ದಂಗೆ ಕೇಳ್ದಂಗೆ ಓಡೋದು ನೀನು. ಆವತ್ತು ಮಗ ಆಗಿದ್ರೆ ನಾನು ತಲೆಗೆಡ್ಸ್ಕೊತಿದ್ದಿಲ್ಲ, ಆವತ್ತು ಕುಮಾರ ಆಗಿದ್ರೆ ನಾನು ಈ ತಲೆಗೆಡ್ಸ್ಕೊತಿದ್ದಿಲ್ಲ. ಇವತ್ತು ಬೇರೆ ಕುಮಾರ ಆಗಿದ್ದಿ. ಇವತ್ತು ನೀನು ಎರ್ತಿ ಸೀಮ್ಗಿಲ್ ಬಸರಾಗಳೆ, ಯಾವುದೇ ಯಾರು ಆಯ್ತಿತ್ತಿಲ್ವ ಅದನ್ನ ಆಗಳೆ. ಅದಕ್ಕೆ ನೀನು ವಾಲಾಡು ವಾಲೆ ಕಳ್ಕೊತಾ ಇದೀಯಪ್ಪ. ಈಗಲೇ ಹಿಂಗೆ ಆಡ್ತೀಯ, ಒಂದು ಮಗ ಈಚು ಬಂದ್ಬಿಟ್ರೆ ಇನ್ನೇನು ಕತ್ತೀಯೋ. ನನ್ನ ಮಗಳನ್ನ ನಮ್ಮನ್ನು ಬೀದಿ ಪಾಲ್ ಮಾಡ್ಬಿಟ್ಟು ಏನು ಗೊತ್ತಾ ಭಯ ನಮಗೆ. ನನ್ನ ಮಗಳು ಅಚ್ಚುಕಟ್ಟಾಗಿರತ್ತಕ್ಕೆ ಸೇರ್ಕೊಳ್ಳಿ, ಒಳ್ಳೆ ಮನ್ಸಿನ ಒಳ್ಳೆ ದಾಲಿ ಅಂದ್ಬಿಟ್ಟು ಮದುವೆ ಮಾಡ್ಕೊಡೋದು ಕಲಿ ನೀನು. ಇನ್ಯಾತಕ್ಕೂ ನೀನು ತಲೆಗೆಡ್ಸ್ಕೊಬೇಡ ಆಯ್ತಾ. ಅವ್ರ ಹಣೆ ಬರದಲ್ಲಿ ನೀನು ಬರೆಯೋಕ್ಕಾಯ್ಕಿಲ್ಲ, ನಾನು ಬರೆಯೋಕ್ಕಾಯ್ಕಿಲ್ಲ. ನನ್ನ ಮಗಳು ಅಲ್ಲಿಗೆ ಆಲಿ ಸಿಟಿಲಿ ನನ್ನ ಮಗಳು ಚೆನ್ನಾಗಿರ್ಲಿ. ಹ್ಞೂ, ಕೊರಿಕ ಕೊರಿಕ ಮಾಡಬೇಡ, ನಗ್ ನಗಿತ ಮಾಡ್ಕಳ್ಸಪ್ಪ.
ಹೊರ್ಗ ಬುದ್ಧಿಯ ನಿನ್ಗೆ ಹೇಳ್ಕೊ, ಯಾರಿಗೆ ಹೇಳ್ತಾ ನೀನು? ಕಳ್ಸಿನಿ ಕಳ್ಸಿನಿ ಇರ್ತೀಯ ಅಂತ ನೀನು ನೋಡ್ಕೊಂಡಿದ್ರೆ ಯಾಕೆ ಕಳಿಸ್ತಿದ್ದೆ? ಡಾಕ್ಟ್ರ್ ಹೇಳಿಲ್ವಾ ಲೇಟಾಗಿ ಬಸ್ರಿ ಆಗಿರೋದು, ಹುಸಿ ಹುಷಾರಾಗಿ ನೋಡ್ಕೊಳ್ಳಿ ಅಂದ್ಬಿಟ್ಟು ನಾನು ಮುಂದ್ಗಡೆ ಹೇಳಿದ್ರು. ನಾನು ಮಾತು ನಂಬಿದ್ರೆ ನಾನು ಬಾಮಿದ್ರೆ ಮಾತಾ ನಾನೇ ಕರ್ಕೊಂಡೋಗಿ ಕೇಳ್ಕೊಬಂದೆ. ಲೇಟಾಗಿ ಆಗಿರೋದಕ್ಕೆ ಭಾಳ ಹುಷಾರಾಗಿ ನೋಡ್ಕೋಬೇಕು, ಇಲ್ಲಾಂದ್ರೆ ಭಾಳ ತೊಂದರೆ ಆಯ್ತದೆ ಅಂತ ಹೇಳಿದ್ಕೆ ನಾನು ಕೆಲಸ ಮಾಡಬೇಡ ಅಂತ ಹೇಳಿದ್ದು. ಯಾಕೆ ನಾನು ಹೇಳ್ತಿ ಇಷ್ಟು ವರ್ಷ ಗೇಯ್ತಿತ್ತಿಲ್ವಾ ಹೊಲದಲ್ಲಿ ಮನೇಲೆಲ್ಲವ, ಏನು ನೀವೇ ಮಾಡ್ತಿದ್ರಾ? ಹಾಂ ಮಾಡ್ತಿದ್ರೆ ಹೇಳು. ಸುಮ್ಮನೆ ಮಾತಾಡೋದಲ್ಲ ಕಣವ, ಹೊಸಿ ನ್ಯಾಯವಾಗಿ ಮಾತಾಡೋದು ಕಲೀರಿ ನೀವೇ. ಓ ಇದೊಳೆ ಸರಿ ಕದ್ಬಿಡು, ಏನಾಗಾರ ನಿರ್ತಿ ಏನುವೇ ಹೊಲ್ತಾವು ಮಾಡ್ತಿದ್ದಿಲ್ಲ, ಮನೇಲೂ ಮಾಡ್ತಿದ್ದಿಲ್ಲ, ಕುಣಿಸ್ಬಿಟ್ಟೆ ಇಕ್ಕಿದ 14 ವರ್ಷದಿಂದನೂ. ಓ ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀನಿ ನೀನುವೇ, ಯಾಕೆ ಸುಮ್ಮನೆ ಅಂತವ ಇವೆಲ್ಲ ಇಷ್ಟ ಆಯ್ಕಿಲ್ಲ ಕಣ ನನಗೆ. ಒಳ್ಳೆ
ಇದೊಳೆ ಸರಿ ಆಯ್ತು ಕಣ, ನಿನ್ಗೆ ಇಷ್ಟ ಆದಷ್ಟು ಬಿಟ್ರಷ್ಟು ನನಗೇನು ಹೇಳ್ತಾ ಇದ್ದೀನಿ ನೀನು, ನನಗೇನು ಹೇಳ್ತಾ ಇದ್ದೀನಿ ನೀನು ಅಂತ. ಅದಕ್ಕೂ ನಂಗೆ ಏನು ಸಂಬಂಧ? ನಾನು ಏನು ಕರ್ಕಪ್ಪ ನೀನು ಇರ್ತೀಯ ಅಂತ ಕರಿತಿದ್ದೆ ನಾನು, ನಾನೇ ಕರೇನೆ. ಅವಳು ಅಲ್ಲೇ ಇರ್ಲೇಳು, ಇರ್ಸು ಅಲ್ಲೇ ಅಲ್ಲೇ ಇರ್ಲೇಳು, ಅಪ್ಪನ ಮನೆ ನೆಚ್ಕೊ ಹೋಗಾಳೆ. ಹೋಗಾಗ ಅದೇ ಹೋಯ್ತೀನಿ ಬರ್ತೀನಿ ಇವ್ರು ಹಿಂಗೆ ಅಂತಾರೆ, ಹೋಗೋಣ ಹೆಂಗೆ ಅಂತ ಒಂದು ಮಾತಾಡು ನಿನ್ನ ನಾನು ಕೇಳಿಲ್ಲ. ಕೇಳ್ದೋದಲ್ ತಕ್ಕ ನಾನೆಲ್ಲ ಮಾಡೋಣ, ಅದೊಳೆ ಸರಿ ಆಯ್ತು ಕಲ. ನಾನು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ನನ್ನ ಕತೆ ಯಾರೇ ಎಲ್ಲರೂ ಹೋಲಿ. ಇವತ್ತು ನನ್ನ ಜವಾಬ್ದಾರಿ ನಾನು ಎತ್ತೀನಿ, ನನ್ನ ಮಗಳನ್ನ ನಾನು ಮಾಡಬೇಕು, ಅದು ನನ್ನ ಜವಾಬ್ದಾರಿ. ಆದದ ಆಯ್ಕಿಲ್ವ ಹೇಳು ಆಯ್ತಾ. ನಿನಗೆ ಆಗಿಲ್ಲ ಅವಳು ಪಾಲನ ಮಾರ್ಬಿಟ್ಟೆ ಮಾಡ್ತೀನಂತೆ, ತಲೆಗೆಡ್ಸ್ಕೊಬೇಡ ನೀನು.
ನಿಮ್ಮ ಮಗು ನೀನ ಒದ್ದಾದ್ರೆ ಹೆಂಗೆ ಹೋಗ್ತೀನಿ ಗೊತ್ತಿಲ್ಲ. ಯಾಕೆ ನನ್ನ ಮಗ ಮಾಡಕ್ಕಿಲ್ಲ ಅನ್ನ ಯಾಕೆ ಬೊಗಳ್ತಾ ಇದ್ದೀನಿ ನೀನು? ಕೂತ್ಕೊಬಿಟ್ಟು ಬೊಗಳ್ತಾಳೆ ಏನೇನೋ ನಾಯಿ ಬೊಗಳಂಗೆ. ಓ ಮಾಡಕ್ಕಿಲ್ಲ ಅಂದಾಗ ಹೇಳು, ಮಾಡಕ್ಕಿಲ್ಲ ಅಂದಾಗ ನಾನೇ ಕೇಳ್ತೀನಿ ಯಾಕೆ ಮಾಡಕ್ಕಿಲ್ಲ ಅಂದಿ ಅಂತ. ಮಾಡ್ತೀನಿ ಅಂತ ಹೇಳ್ತಾ ಇರೋದು ಅವನು, ಮಾಡಕ್ಕಿಲ್ಲ ಅಂತ ಹೇಳ್ತಾ ಇದ್ದಾನ. ಇಲ್ದೋದೆಲ್ಲ ಉತ್ಪತ್ತಿ ಮಾಡ್ತಾಳೆ ಕೂತ್ಕೊಂಡು, ಎಲ್ಲರೇ ಹೆಣ್ಗೆ ತಿರುವಳಿಕೆ ಹೇಳ್ಕೊಡೋದು ಕಂಡೀನಿ, ತಿರ್ಗವ ಹೊಸ್ತಾಳೆ ಕೂತ್ಕೊಂಡು ಜಗಳವ ಮನೇಲಿ ದರ್ದ್ರ ಮಾಡೆ. ಓಹೋ ನೋಡ್ಕೊಬೇಡ ಅಂದಿತ್ತು ಸೊಸೆಯ, ಏನು ಹೊಸಿ ಚೆನ್ನಾಗಿ ನೋಡ್ಕೊಂಡಿಲ್ಲ ಕಣವ ನೀನುವೇ. ನಾನು ನೋಡಿನಿ 12-13 ವರ್ಷದಿಂದನೂ ಎಷ್ಟು ಚೆನ್ನಾಗಿ ನೀನು ಸೊಸೆಯ ನೋಡ್ಕೊಂಡಿದ್ದೀ ಅಂತ. ಸುಮ್ಮನೆ ಜಾಸ್ತಿ ಮಾತಾಡ ಕೂತ್ಕೊಳ್ಳೆ ಬಾಯಿ ಮುಚ್ಕೊಂಡು, ಏನು ನೀನೇ ಸರಿಯಲ್ಲ. ಓ
ಅಯ್ಯೋ ನಾನು ಸರಿಯಾಗಿದ್ದಾನ, ನೀನು ಸರಿಯಾಗಿದೆ ಕಣಪ್ಪ, ನೀನು ಸರಿಯಾಗಿದೆ. ಸುಮ್ಮನೆ ಯಾಕೆ ಆದ ನಮಗೆ ಅಲ್ಲಿಗೆ ಮಾಡಬೇಕು ಮಾಡಿ.
ಸರಿ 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 ಬಿಡು ಬಿಡು ಬಿಡು, ಈಗ ಹೇಳ್ದೆ ತಾನೇ ಅಪ್ಪ, ಇನ್ನೂ ಆ ಸುದ್ದಿ ಎತ್ತದ್ ಬೇಡ ಕಣಪ್ಪ. ನಾಳಿಕೆ ಬೇಕಾದ್ರೆ ನಾಳೆ ಯಾರ ಮನೆಯವರು ಒಬ್ರ ಮನೆ ಸಾಲ ಮಾಡೋದಲ್ಲಿ, ಒಬ್ರ ಮನೆ ಕಸ ಹಾಕೋದಲ್ಲಿ ನಾನು ಮದುವೆ ಮಾಡಬೇಕು, ಅವ್ರು ಕೇಳೋಕೆ ನಾನು ಮಾಡ್ಕೊಡ್ತೀನಿ. ಅದೇನು ಮಾತಾಡ್ಕೋಬೇಕು, ಅದೇನೇನು ಮಾತಾಡ್ಸ್ಬೇಕು, ಒಡವೆ ವಸ್ತು ಏನು ಬೇಕು ಅವ್ರು ಕೂಟ ಅವ್ರವರೇ ಮಾತಾಡ್ಕೊಬಿಡ್ಲಿ ಕಣಪ್ಪ. ನಾನು ಅದು ಅದಕ್ಕೆಲ್ಲ ತಲೆನೇ ಹಾಕಿಲ್ಲ. ಇಷ್ಟು ದಿನ ಇಷ್ಟು ಒಡವೆ ಮಾಡಿಸ್ಬೇಕು ಅಂದ್ರೆ ಅಷ್ಟೇ, ನಾನು ಹೆಂಗಾರು ವ್ಯವಸ್ಥೆ ಮಾಡಿ ನಾನು ಮಾಡಿಸ್ತೀನಿ. ನಾನು ನನ್ನ ತಂಗಿಗೆ ಮೋಸ ಮಾಡಬೇಕು ಅಂತ ನನ್ನ ಮನ್ಸಲ್ಲೂ ಇಲ್ಲ, ಅವ್ರ ಮನ್ಸಲ್ಲಿ ಏನೇನು ವಿಷ ತುಂಬ್ಕೊಂಡಿದ್ರು ಅದು ನನಗೂ ಗೊತ್ತಿಲ್ಲ. ಇರಲಿ ಕಣಪ್ಪ.
ಯಾರಡ ಯಾರು ವಿಸ ತುಂಬ್ಕೊಂಡಿದ್ರು ಮನ್ಸಲ್ಲಿ ಇದಕ್ಕೆ ಮಾತಾಡಿಯ ನೀನು? ನಾನು ವಿಸ ತುಂಬ್ಕೊ ಕೂತಿದ್ದಾನ, ಒಳ್ಳೆ ಚೆನ್ನಾಗಿ ಮಾತಾಡ್ತಿ ಕಣ ನೀನುವೇ.
ನಿನಗೆ ಹೇಳಿದ್ರ ಕುತ್ಕೋ ಸುಮ್ಮನೆ ಬಾಯ್ ಮುಚ್ಕೊಂಡು ನೀನು ಯಾಕೆ ಮುದ್ದೆ ಕೊತ್ತಿದಿ? ಅವ್ನಿಗೆ ಹೇಳಿದ್ದು ಕತ್ ನಾನು.
ಕಣಪ್ಪ, ನಾನು ತಾನೇ ಒಸಿ ವಿಸ ಹೋಯ್ತದ ವಿಸ ಅದು ನನಗೆ ವಿಸ ತುಂಬ್ಕೊಂಡೆ ನೀ ಏನಿಲ್ಲ ಈಗ ನಾನು ವಿಸನೇ ಕಲ ಏನಿಲ್ಲ ಈಗ ಏನು ಮಾಡ್ಕೋಬೇಕಲ್ಲ ಈಗ? ಅದೇನು ಮಾಡ್ಬೇಕು ಹೇಳ.
ಅಯ್ಯೋ, ಏನು ಮಾಡು ಅಂದ್ರು ಅದೇನು ಮುಂದ್ಲು ಕಾರ್ಯ ಅದೇನು ನೋಡಿ ಏನೇನು ಏನು ಕರ್ಸ್ಬಿಟ್ಟು ಅದೇನು ಬೇಕು ಇನ್ನು ನೀನೇ ಹೇಳ್ಕೊಡ್ತಿ ಇಷ್ಟು ಇಸ್ಕೊಳ್ಳಿ ಅಂದ್ಬಿಟ್ಟು ಕತೆ ಅದೇನು ಹೇಳ್ಕೊಂಡು ಅದು ಯಾವಾಗ ಮದುವೆಗಿದ್ವಿ ನಾನು ಹೇಳವ ಪುಣ್ಯಾತ್ಕಿತಿ.
ಹಾಂ, ಹೇಳ್ತೀನಿ, ಸಾಸಕ್ಕೆ ಬಿಟ್ಟು ಬರ್ತೀನಿ ಬಿಡು, ಹೇಳ್ತೀನಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.